ನಮಸ್ತೆ. Zee News ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ತೆ. ಅಖಂಡ ಜ್ಯೋತಿಷ್ಯದ ಈ ಒಂದು ಸಂಚಿಕೆಯಲ್ಲಿ ಇಂದಿನ ದಿನ ಜ್ಯೋತಿಷ್ಯಕ್ಕೂ ಹಾಗೆ ಆಯುರ್ವೇದಕ್ಕೂ ಇರುವಂತಹ ಸಂಬಂಧದ ಬಗ್ಗೆ ನಾವು ಚಿಂತನೆಯನ್ನು ಮಾಡ್ತಾ ಹೋಗುವಂಥದ್ದು. ಮನುಷ್ಯನ ಜೀವಿತಾವಧಿಯಲ್ಲಿ ಬರುವಂಥ ಕಷ್ಟ ಕಾರ್ಪಣ್ಯಗಳಿಗೆ ಜ್ಯೋತಿಷ್ಯದ ಮುಖಾಂತರವಾಗಿ ಯಾವ ರೀತಿ ಆರಾಧನೆಯನ್ನು ಇಟ್ಟುಕೊಳ್ಳಬೇಕು, ಅಥವಾ ಧಾರ್ಮಿಕವಾಗಿ ಅದನ್ನು ಹೋಮ ಹವನಗಳ ಮುಖಾಂತರವಾಗಿ ಮಾಡುವಂಥದ್ದು ಒಂದು ರೀತಿ ಚಿಕಿತ್ಸೆ ಆದರೆ, ಇನ್ನು ಕೆಲವೊಂದು ಆಯುರ್ವೇದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ವಿಷಯಗಳು. ಹೇಗೆ ನಾವು ಕಲಶವನ್ನು ಇಟ್ಟು ಕಲಶದಲ್ಲಿ ಮಂಗಳಕರವಾಗಿರ್ತಕ್ಕಂಥ ವಸ್ತುಗಳನ್ನು ಹಾಕುವಂಥ ಸಂದರ್ಭದಲ್ಲಿ ಲಾವಂಚ ಇತ್ಯಾದಿಗಳನ್ನು ಹಾಕ್ತೇವೆಯೋ, ಅಥವಾ ಹೋಮ ಹವನಗಳಿಗೆ ಬಳಸುವಂತಹ ದ್ರವ್ಯಗಳಾಗಿರಬಹುದು, ಈ ಸಾಸುವೆ ಅಥವಾ ಅನ್ನ, ಹಾಗೆ ನಂತರದಲ್ಲಿ ಹೋಮದ ಸಮಿತ್ತುಗಳು, ಹಾಗೆ ಆಜ್ಯ ಅನ್ನುವಂಥದ್ದು ಅಂತ ಹೇಳಿದರೆ ತುಪ್ಪ ಅನ್ನುವಂಥದ್ದು, ಇವೆಲ್ಲವೂ ಸಮೇತ ಬಂದಂಥದ್ದು ಹೇಗೆ ಅಂತ ಕೇಳಿದರೆ, ದೇವರ ಸೃಷ್ಟಿಯಲ್ಲಿ ಇರುವಂತಹ ಒಂದೊಂದು ವಸ್ತುವಿಗೂ ಒಂದೊಂದು ರೀತಿಯಾಗಿರ್ತಕ್ಕಂಥ ವಿಷಯಗಳನ್ನು ಅನ್ನುವಂಥದ್ದು ಹೇಳಿದ್ದಾರೆ. ಹೇಗೆ ಆಯುರ್ವೇದದಲ್ಲಿ ಅವರು ಔಷಧವನ್ನು ಕೊಡುವಂಥ ಸಂದರ್ಭದಲ್ಲಿ ರೋಗಗಳಿಗೆ ವಿಶೇಷವಾಗಿ ಗಿಡಮೂಲಿಕೆಗಳಿಂದ ಔಷಧವನ್ನು ಕೊಡ್ತಾರೆಯೋ, ಈ ಶಾಸ್ತ್ರದಲ್ಲಿ ಧಾರ್ಮಿಕವಾಗಿರುವಂಥ ಹೋಮ ಹವನಗಳನ್ನು ಮಾಡುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಔಷಧೀಯ ಗುಣಗಳನ್ನಿರುವಂತಹ ಹೋಮದ ಸಮಿತ್ತುಗಳನ್ನು ಶಾಸ್ತ್ರದಲ್ಲಿ ಹೋಮ ಹವನಗಳನ್ನು ಮಾಡುವಂಥ ಹೋಮ ಹವನಗಳಲ್ಲಿ ಸಮಿತ್ತನ್ನು ಬಳಸ್ತಾರೆ. ನವಗ್ರಹಗಳಿಗೆ ಒಂದೊಂದು ಗ್ರಹಗಳಿಗೂ ಸಮೇತ ಒಂದೊಂದು ಸಮಿತ್ತನ್ನು ಹೇಳಿದ್ದಾರೆ ಅಂತ ಹೇಳಿದರೆ ಹೋಮದ ಕಡ್ಡಿಯನ್ನು ಹೇಳಿದ್ದಾರೆ. ಅದು ಯಾಕಾಗಿ ಅಂತ ಕೇಳಿದರೆ, ಸರ್ವೇ ಸಾಮಾನ್ಯವಾಗಿ ನಾವು ಸೂರ್ಯನನ್ನು ತೆಗೆದುಕೊಳ್ಳುವಾಗ ಎಕ್ಕೆ ಗಿಡದ ಸಮಿತ್ತಿನಿಂದ ಆ ಒಂದು ಹೋಮವನ್ನು ಮಾಡ್ತೇವೆ. ಯಾಕಾಗಿ ಅಂತ ಕೇಳಿದರೆ, ಈ ಎಕ್ಕೆ ಗಿಡದ ಹೋಮದ ಸಮಿತ್ತು ಶಾಸ್ತ್ರದಲ್ಲಿ ಹೇಳಿರುವಂಥದ್ದು ಅಷ್ಟೇ, ರಸಭರಿತವಾಗಿರುವಂಥದ್ದು ಅಂತ ಹೇಳಿದರೆ, ಇವತ್ತು ಹೋಮ ಇದೆ ಅಂತಾದರೆ ಒಂದು ದಿನ ಮುಂಚಿತವಾಗಿ ಆ ಒಂದು ಗಿಡದ ಬಳಿ ಹೋಗಿ ನನ್ನ ಸಮಸ್ಯೆ ಇರುವಂಥ ಈ ಒಂದು ಸಮಸ್ಯೆ ಇರುವಂಥ ಕಾರಣದಿಂದ, ಹಿಂದಿನ ಕಾಲದಲ್ಲಿ ಇದೆಲ್ಲ ನಡೀತಾ ಇತ್ತು, ಈ ಸಮಸ್ಯೆ ಇರುವಂಥ ಕಾರಣದಿಂದ ನಿನ್ನ ಕಡ್ಡಿಯನ್ನು ನಾನು ಛೇದನ ಮಾಡಿ ಅದನ್ನು ಹೋಮಕ್ಕಾಗಿ ಬಳಸ್ತೇನೆ ಅನ್ನುವಂಥದ್ದು ಆ ಗಿಡ ಗಿಡದಿಂದ ಅನುಜ್ಞೆಯನ್ನು ತೆಗೆದುಕೊಂಡು ನಂತರದಲ್ಲಿ ಹೋಮಕ್ಕಾಗಿ ಆ ಹೋಮವನ್ನು ಬೆಂಕಿಯ ಮುಖಾಂತರವಾಗಿ ಆ ಅದನ್ನು ಅಲ್ಲಿಗೆ ಸಮರ್ಪಣೆ ಮಾಡುವಂಥದ್ದು ಅಂತ ಹೇಳಿದರೆ ಸ್ವಾಹಾಕಾರದ ಮುಖಾಂತರವಾಗಿ ಹೋಮಕ್ಕೆ ಸಮಿತ್ತನ್ನು ಹಾಕುವಂಥದ್ದು. ಅದು ಬೆಂಕಿಯಲ್ಲಿ ಆಹುತಿಯಾಗಿ ತತ್ ಧೂಮ್ರಹ ಅಂತ ಹೇಳಿದರೆ ಅದರಿಂದ ಬರುವಂಥ ಹೊಗೆಯನ್ನು ಯಾವ ರೋಗಗ್ರಸ್ತವಾಗಿದ್ದಾನೋ ಅವನು ಅದನ್ನು ಉಸಿರಾಡುವಂಥದ್ರಿಂದ ಏನಾಗ್ತದೆ ಅಂತ ಕೇಳಿದರೆ, ಅವನಲ್ಲಿರುವಂಥ ರೋಗ ಅನ್ನುವಂಥದ್ದು ವಾಸಿ ಆಗ್ತದೆ ಅಥವಾ ಆ ಒಂದು ಪುಷ್ಟಿಯಾಗಿರುವಂಥ ಕೆಲಸಗಳನ್ನು ಕೊಡ್ತಾನೆ ಕೊಡ್ತದೆ ಅನ್ನುವಂಥ ವಿಷಯ. ಇನ್ನೊಂದು, ಈ ಬ ಪ್ರೆಗ್ನೆಂಟ್ ಇರುವಂಥವರು ಮಾಡುವಂಥ ಸಂದರ್ಭದಲ್ಲಿ ಕೆಲವೊಂದು ಗರಿಕೆಯ ನೀರನ್ನು ಮೂಗಿಗೆ ಬಿಡುವಂಥದ್ದೆಲ್ಲ ಇರ್ತದೆ. ಅದೆಲ್ಲವೂ ಸಮೇತ ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಮತ್ತು ಸ್ವರ್ಣಬಿಂದು ಪ್ರಾಶನ ಅಂತ ಹೇಳಿ ಪ್ರತಿಯ ಪುಷ್ಯ ನಕ್ಷತ್ರದ ದಿನ ಸಣ್ಣ ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನ ಅಂತ ಹೇಳಿ ಮಾಡ್ತಾರೆ. ಕೆಲವೊಂದು ಗಿಡಮೂಲಿಕೆಗಳನ್ನು ತೆಗೆದುಕೊಂಡು ಚಿನ್ನದ ತಂತಿಯನ್ನು ತೇಯ್ದು ಆ ಚಿನ್ನದ ತಂತಿಯಿಂದ ತೇಯ್ದಂಥ ಒಂದು ಅಂಶವನ್ನು ಮಗುವಿನ ನಾಲ್ಗೆಗೆ ಹಾಕ್ತಾರೆ. ಯಾಕೆ ಅಂತ ಕೇಳಿದರೆ ರೋಗ ನಿರೋಧಕವಾಗಿರ್ತಕ್ಕಂಥ ಶಕ್ತಿ ಅನ್ನುವಂಥದ್ದು ಮಗುವಿನಲ್ಲಿ ಹೆಚ್ಚಾಗಲಿ ಅನ್ನುವಂಥ ದೃಷ್ಟಿಯಿಂದ. ಹಾಗೆ ಇನ್ನು ಬ ಬಳಸುವಂಥ ವಸ್ತುಗಳು ಅಷ್ಟೇ, ಕೆಲವೊಂದು ವಸ್ತುಗಳು ಹೇಗೆ ನಾವು ಮೆಣಸಿನಕಾಯಿಯನ್ನು ಹಸಿ ಮೆಣಸಿನಕಾಯಿಯನ್ನು ನೇರವಾಗಿ ನಾವು ಬಾಯಿಗೆ ಇಟ್ಕೊಂಡ್ವಿ ಅಂತ ಆದರೆ ಖಾರ ಆಗಿ ನಮ್ಮಲ್ಲಿ ಉದ್ವೇಗ ಅನ್ನುವಂಥದ್ದು ಜಾಸ್ತಿ ಆಗ್ತದೆ, ಸಿಟ್ಟು ಅನ್ನುವಂಥದ್ದು ಹೇಗೆ ಜಾಸ್ತಿ ಆಗ್ತದೆ, ನೀರನ್ನು ನಾವು ಹೇಗೆ ಕುಡಿಬೇಕು ಅನ್ನುವಂಥ ನಮ್ಮ ಮಾನಸಿಕ ಸ್ಥಿತಿಗತಿಗಳನ್ನು, ದೇಹದ ಸ್ಥಿತಿಗತಿಗಳನ್ನು ಹೇಗೆ ಬದಲಾವಣೆ ಮಾಡ್ತದೆಯೋ, ಹೇಗೆ ಬಾಳೆಹಣ್ಣನ್ನು ತಿಂದರೆ ನಮಗೆ ಆಹ್ಲಾದಕರವಾಗಿರ್ತಕ್ಕಂಥ ತೃಪ್ತಿ ಉಂಟಾಗ್ತದೆಯೋ, ಹಾಗೆ ಯಾವ ಸಿಹಿ ತಿಂಡಿಗಳನ್ನು ತಿಂದರೆ ನಮ್ಮ ಮನಸ್ಸಿಗೆ ಮುದ ಅನ್ನುವಂಥದ್ದು ಬರ್ತದೆಯೋ, ಅದೇ ರೀತಿಯಾಗಿ ಶಾಸ್ತ್ರದಲ್ಲೂ ಹೇಳಿರುವಂಥದ್ದೇನು ಅಂತ ಕೇಳಿದರೆ ಒಂದೊಂದು ದೇವತಾರಾಧನೆಗೂ ಸಮೇತ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ವಸ್ತುಗಳನ್ನು ಬಳಸ್ಲಿಕ್ಕೆ ಹೇಳಿದ್ದಾರೆ. ಯಾಕಾಗಿ ಅಂತ ಕೇಳಿದರೆ ಆ ಒಂದು ದ್ರವ್ಯದ ತತ್ವ ಅನ್ನುವಂಥದ್ದು ಈ ಮನುಷ್ಯನ ಜೀವನದಲ್ಲಿ ಬೇರೆ ರೀತಿಯಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತದೆ. ಹಾಗೆ ಆ ಒಬ್ಬ ಅದನ್ನು ಪ್ರಾಶನ ಮಾಡುವಂಥದ್ದು, ಈಗ ಅನ್ನಪ್ರಾಶನ ಮಾಡುವಂಥ ಸಂದರ್ಭದಲ್ಲಿ ಹೋಮವನ್ನು ಮಾಡಿ ಆ ಹೋಮದಲ್ಲೇ ಅನ್ನವನ್ನು ಮಾಡಿ ಮಗುವಿಗೆ ಮೊದಲನೇ ಬಾರಿ ಅನ್ನಪ್ರಾಶನವನ್ನು ಮಾಡುವಂಥ ಸಂದರ್ಭದಲ್ಲಿ ಆ ಅನ್ನವನ್ನು ತಿನ್ನಿಸ್ತಾರೆ. ಯಾಕೆ ಅಂತ ಕೇಳಿದರೆ ಅದು ಅಭಿಮಂತ್ರಣೆ ಆಗಿರ್ತದೆ. ಮಂತ್ರದಿಂದ ಅಭಿಮಂತ್ರಣೆಯಾಗಿ ಆ ಒಂದು ಆ ವಸ್ತುವನ್ನು ನಾವು ಸೇವನೆ ಮಾಡಿದಾಗ ಅಲ್ಲಿ ದೇವತಾನುಗ್ರಹ ಅನ್ನುವಂಥದ್ದು ಇರ್ತದೆ. ಮತ್ತು ನಾವು ಯಾವ ವಸ್ತುವನ್ನು ಬಳಸ್ತೇವೆ ಆ ವಸ್ತುವಿನ ತತ್ವ ಅನ್ನುವಂಥದ್ದು ನಮ್ಮ ಮೇಲೆ ಬರ್ತದೆ. ಆದ್ದರಿಂದ ಜ್ಯೋತಿಷ್ಯದಲ್ಲಿ ಇನ್ನೂ ಕೆಲವೊಂದು ವಿಷಯಗಳನ್ನು ಹೇಳಿದ್ದಾರೆ. ಆರೋಗ್ಯದ ಆರೋಗ್ಯದಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಬಂದಾಗ ಅಲ್ಲಿ ನಾವು ಚಿಂತನೆಯನ್ನು ಮಾಡಬೇಕಾಗ್ತದಂತೆ. ಇದು ವೈದ್ಯಕೀಯವಾಗಿ ಚಿಕಿತ್ಸೆಯನ್ನು ಕೊಟ್ಟರೆ ಸರಿಯಾಗ್ತದೆಯೋ ಅಥವಾ ಹೋಮ ಹವನಾದಿಗಳ ಮುಖಾಂತರವಾಗಿ ಚಿಕಿತ್ಸೆಯನ್ನು ಕೊಡಬೇಕೋ ಅನ್ನುವಂಥ ಚಿಂತನೆಗಳನ್ನು ಮಾಡ್ತಾ ಹೋಗ್ತದೆ. ಯಾಕೆ ಅಂತ ಕೇಳಿದರೆ ಈ ಆಯುರ್ವೇದದಲ್ಲಿ ಕೊಡುವಂಥದ್ದು ಅಷ್ಟೇ. ಏನು ಅಂತ ಕೇಳಿದರೆ ಗಿಡಮೂಲಿಕೆಗಳಿಂದ ಉತ್ಪತ್ತಿಯಾದಂತಹ ವಸ್ತುವನ್ನು ಆಯುರ್ವೇದದಲ್ಲಿ ಲೇಪನಾದಿಗಳಿಗಾಗಿರಬಹುದು ಅಥವಾ ತುಪ್ಪಕ್ಕೆ ಅಭಿಮಂತ್ರಣೆ ಮಾಡಿ ಆಗಿರ್ಬೋದು, ಇವೆಲ್ಲವನ್ನ ಮಾಡ್ತಾ ಹೋಗ್ತಾರೆ. ಈಗ ಸಂತಾನ ಆಗ್ದಲೇ ಇದ್ದಂಥವರಿಗೆ ಪಿಶಂಗ ಮಂತ್ರದಿಂದ ತುಪ್ಪಕ್ಕೆ ಅಭಿಮಂತ್ರಣೆ ಮಾಡಿ, ಆ ಕೆಲವೊಂದು ತುಪ್ಪಗಳಿದ್ದಾವೆ, ಆ ತುಪ್ಪಕ್ಕೆ ಪಿಶಂಗ ಮಂತ್ರದಿಂದ ಅಭಿಮಂತ್ರಣೆ ಮಾಡಿ ಆ ತುಪ್ಪವನ್ನು ಸೇವನೆ ಮಾಡಿದಾಗ ಏನಾಗ್ತದೆ ಅಂತ ಕೇಳಿದರೆ ಸಂತಾನಕ್ಕೆ ಪ್ರತಿಬಂಧಕವಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ಹೋಗ್ತದೆ ಅನ್ನುವಂಥದ್ದು ನಾವು ಬಹಳಷ್ಟು ಕಡೆ ನಾವು ಅದನ್ನು ಉಲ್ಲೇಖ ಮಾಡಿದ್ದೇವೆ, ಹೇಳಿದ್ದೇವೆ. ಅದನ್ನು ಕೇಳಿ ಪ ಪರಿಹಾರವನ್ನು ಸ್ವೀಕರಿಸಿದಂಥವರು ಸಮೇತ ಆ ಒಂದು ಶುಭ ಫಲಗಳನ್ನು ಅನುಭವಿಸಿದಂಥ ಇತಿಹಾಸಗಳು ಇದ್ದಾವೆ. ಹಾಗೆ ಹೇಳಲಿಕ್ಕೆ ಹಲವಾರು ರೀತಿಯಾಗಿರ್ತಕ್ಕಂತಹ ಶಾಸ್ತ್ರದಲ್ಲಿ ಸಮೇತ ಉಲ್ಲೇಖ ಅನ್ನುವಂಥದ್ದಿದೆ. ಹಾಗೆ ಕೆಲವೊಂದು ವೈದ್ಯಕೀಯ ಚಿಕಿತ್ಸೆಗಳಲ್ಲಿ ಆಯುರ್ವೇದದಲ್ಲಿ ಔಷಧಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಈ ಮರ್ದನಾದಿಗಳು ಅಂತ ಹೇಳಿ ಮಾಡ್ತಾರೆ. ಮರ್ದನ ಅಂತ ಹೇಳಿದರೆ ಪಾದರಸದಿಂದಲೂ ಮಾತ್ರೆಗಳನ್ನು ತಯಾರು ಮಾಡುವಂಥದ್ದಿದೆ. ಯಾಕಾಗಿ ಅಂತ ಕೇಳಿದರೆ ದೇಹಕ್ಕೆ ಆ ಅಂಶ ಅನ್ನುವಂಥದ್ದು ಸೇರಿತು ಅಂತಾದಾಗ ಅದರಿಂದ ಉಂಟಾದಂಥ ತೊಂದರೆಗಳು ಅನ್ನುವಂಥದ್ದು, ಆರೋಗ್ಯ ರೋಗ ಬಾಧೆಗಳು ಅನ್ನುವಂಥದ್ದು ಹೋಗ್ತದೆ ಅನ್ನುವಂಥದ್ದು. ಹಾಗೆ ಈ ಜೇನುತುಪ್ಪ ಜೇನುತುಪ್ಪ ಅನ್ನುವಂಥದ್ದು, ಆ ಜೇನುತುಪ್ಪದಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಇರೋದ್ರಿಂದನೇ ಜೇನುತುಪ್ಪವನ್ನು ಪೂಜೆಗೆ ಬಳಸಲಿಕ್ಕೆ ಅನುಕೂಲತೆ ಆಗ್ತದೆ ಅನ್ನುವಂಥದ್ದು ಹೇಳಿರೋ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಹಾಗಾದರೆ ನಾವು ಯಾವ ರೀತಿ ಚಿಕಿತ್ಸೆಯನ್ನು ತೆಗೆದುಕೊಳ್ಳಬೇಕು ಅಂತ ಕೇಳಿದರೆ, ಏನು ಈ ಸ್ವರ್ಣಬಿಂದು ಪ್ರಾಶನ ಇತ್ಯಾದಿಗಳನ್ನು ಹೇಳಿದಂಥದ್ದೆಲ್ಲವೂ ಸಮೇತ ಸನಾತನ ಹಿಂದೂ ಧರ್ಮದಲ್ಲಿ ಹೇಳಿದಂಥದ್ದು. ಇಂಗ್ಲಿ ಈಗ ನಾ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ, ಇಂಗ್ಲೀಷ್ ಮೆಡಿಸನ್ನಿಗೆ ನಾವೆಲ್ಲರೂ ಮಾರು ಹೋಗಿದ್ದೇವೆ. ಆದರೆ ನಮ್ಮ ಸಂಪ್ರದಾಯವಾಗಿ ಬಂದಂಥದ್ದೇನು ಅಂತ ಕೇಳಿದರೆ, ಒಂದು ಬ ಭಾರತದಲ್ಲಿ ವೈದ್ಯಕೀಯದಲ್ಲಿ ಮೊದಲು ಬಂದಂಥದ್ದು ಆಯುರ್ವೇದ. ಅದು ಹೇಗೆ ಅಂತ ಕೇಳಿದರೆ, ಮನುಷ್ಯನನ್ನು ಆ ರೋಗ ನಿರೋಧಕ ಶಕ್ತಿಯನ್ನು ಕೊಡೋದು ಅಲ್ಲದಲೇನೆ ಆ ರೋಗಕ್ಕೆ ಇನ್ನು ಮುಂದೆ ಆ ರೋಗ ಅನ್ನುವಂಥದ್ದು ಬರ್ದಲೇ ಇರಲಿಕ್ಕೆ ಯಾವೆಲ್ಲ ಶಕ್ತಿಗಳು ಮನುಷ್ಯನಿಗೆ ಬೇಕಾಗ್ತದೋ ಆ ಎಲ್ಲ ಶಕ್ತಿಗಳನ್ನು ಮನುಷ್ಯನಲ್ಲಿ ಹೆಚ್ಚಿಸ್ತಾ ಹೋಗುವಂಥ ಕೆಲಸಗಳನ್ನು ಮಾಡ್ತದೆ. ಹಾಗೆ ಇನ್ನು ಯಾಕಾಗಿ ಹೋಮ ಹವನಗಳಕ್ಕೂ ಆಯುರ್ವೇದಕ್ಕೂ ಏನು ಸಂಬಂಧ ಅಂತ ಕೇಳಿದರೆ, ಆಯುರ್ವೇದದಲ್ಲಿ ಹೇಗೆ ಈ ಒಂದು ಬಿಳಿಯ ಸಾಸಿವೆ ಅನ್ನುವಂಥದ್ದು ಏನು ಅಂತ ಕೇಳಿದರೆ, ಒಂದು ಇರುವಂಥ ನೋವು ನಿವಾರಕವಾಗಿ ಈ ಆಯುರ್ವೇದದಲ್ಲಿ ಬಳಸ್ತಾರೆ ಅಂತ ಹೇಳಿದರೆ, ಸಾಸಿವೆಯ ಎಣ್ಣೆಯನ್ನು, ಆಮೇಲೆ ಈ ಬಿಳಿಯ ಸಾಸಿವೆಯ ಎಣ್ಣೆಯನ್ನು, ಇವೆಲ್ಲವನ್ನ ಲೇಪನಾದಿಗಳಿಗಾಗಿ ಬಳಸ್ತಾರೆ ಅಂತ ಹೇಳಿದರೆ ಎಲ್ಲಿ ನೋವುಂಟೋ ಆ ಅಲ್ಲಿ ಲೇಪನ ಮಾಡುವಂಥದ್ದು. ಇನ್ನು ಕರ್ಪೂರಾದಿ ತೈಲ ಅನ್ನುವಂಥದ್ದಿದೆ, ಇದೆಲ್ಲ ಆಯುರ್ವೇದ ಭಾಗದಲ್ಲಿ ಬರುವಂಥದ್ದು. ಹಾಗೆ ನಂತರದಲ್ಲಿ ದೇಹಕ್ಕೆ ತೈಲವನ್ನು ಲೇಪನ ಮಾಡುವಂಥದ್ದು. ಇದೇನು ಮಾಡ್ತದೆ ಅಂತ ಕೇಳಿದರೆ ದೇಹದ ಕಾಂತಿಯನ್ನು ಹೆಚ್ಚಿಸ್ತದೆ. ಇದು ಶಾಸ್ತ್ರದಲ್ಲೂ ಉಂಟು, ಹಾಗೆ ಆಯುರ್ವೇದದಲ್ಲೂ ಉಂಟು. ಹಾಗೆ ಇನ್ಯಾವುದಕ್ಕಾಗಿ ಆಯುರ್ವೇದ ಆಯುರ್ವೇದದ ವಿಷಯಗಳನ್ನು ಶಾಸ್ತ್ರದಲ್ಲಿ ಬಳಸ್ತಾರೆ ಅಂತ ಕೇಳಿದರೆ, ಒಂದು ಸಾತ್ವಿಕವಾಗಿರ್ತಕ್ಕಂಥ ಶಕ್ತಿಗಳನ್ನು ಹೆಚ್ಚು ಮಾಡಬೇಕು ಅಂತಾದರೆ ಕೇವಲ ಪ್ರಾರ್ಥನೆ ಮಾತ್ರದಿಂದ ಸಾಧ್ಯತೆ ಇಲ್ಲ. ನಾನು ಆಗಲೇ ಹೇಳಿದಂತೆ ಹೇಗೆ ಮೆಣಸಿನಕಾಯಿ ತಿಂದರೂ ಕೂಡಲೇ ನಮಗೆ ಖಾರದ ಅನುಭವ ಆಗಿ ನಮ್ಮಲ್ಲಿ ಉದ್ವೇಗ ಅಥವಾ ಸಿಟ್ಟನ್ನುವಂಥದ್ದು ಹೆಚ್ಚಾಗ್ತದೆಯೋ, ಕೆಲವೊಂದು ದ್ರವ್ಯಗಳನ್ನು ಬಳಸೋದ್ರಿಂದ ಆ ಒಂದು ದೇವತಾ ಶಕ್ತಿ ಅನ್ನುವಂಥದ್ದು ಕೋಪತತ್ವದಿಂದ ನಮಗೆ ಬರ್ತದೆ ಅಥವಾ ಸಾತ್ವಿಕ ತತ್ವ ತತ್ವದಲ್ಲಿ ಬರ್ತದೆ. ಈಗ ಹಣ್ಣುಕಾಯಿ ಕೊಡುವಂತಹ ನಾವು ಪ ಸರ್ವೇ ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋಗುವಾಗ ಏನು ಏನನ್ನು ತೆಗೆದುಕೊಂಡು ಹೋಗ್ತೇವೆ? ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಇತ್ಯಾದಿಗಳನ್ನು ತೆಗೆದುಕೊಂಡು ಹೋಗ್ತೇವೆ. ಇವೆಲ್ಲವೂ ಸಮೇತ ಮಧುರವಾಗಿರ್ತಕ್ಕಂತಹ ವಸ್ತುಗಳು. ಇದನ್ನು ದೇವರಿಗೆ ನೈವೇದ್ಯ ಮಾಡೋದ್ರಿಂದ ಏನಾಗ್ತದೆ, ಅದರ ಪಾನ ವ್ಯಾನ ಉದಾನಗಳನ್ನು ನಾವು ದೇವರಿಗೆ ಸಮರ್ಪಣೆ ಮಾಡೋದ್ರಿಂದ ದೇವರಲ್ಲಿ ಆ ಒಂದು ಅದನ್ನು ಸೇವನೆ ಮಾಡಿ ಸಂತುಷ್ಟ ಭಾವದಲ್ಲಿ ಪ್ರಸನ್ನನಾಗ್ತಾನೆ. ಆ ಪ್ರಸನ್ನ ಭಾವ ಸಮಯದಲ್ಲಿ ನಾವು ಕೇಳಿದ್ದನ್ನು ಭಗವಂತ ನಮಗೆ ಅನುಗ್ರಹಿಸ್ತಾನೆ ಅನ್ನುವಂಥ ಕಾರಣದಿಂದ ಆ ಒಂದು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣನ್ನು ಕೊಡುವಂಥದ್ದು. ಇವೆಲ್ಲವೂ ಸಮೇತ ಸಾತ್ವಿಕವಾಗಿರ್ತಕ್ಕಂಥ ವಿಷಯಗಳು. ಇನ್ನು ರಜೋರೂಪ ಅಂತ ಹೇಳಿದರೆ ನಾವೀಗ ದೇವರಿಗೆ ಅಭಿಷೇಕವನ್ನು ಮಾಡುವಂಥ ಸಂದರ್ಭದಲ್ಲಿ ಹಾಲಿನಿಂದ, ಫಲಪಂಚಾಮೃತ ಅಭಿಷೇಕಗಳಿಂದ ಮಾಡ್ತೇವೆ. ಫಲಪಂಚಾಮೃತ ಅಭಿಷೇಕವನ್ನೇ ಯಾಕೆ ಹೇಳಿದ್ದಾರೆ ಅಂತ ಕೇಳಿದರೆ, ಗೋವಿನಿಂದ ಬಂದಂಥ ವಸ್ತುಗಳು ಅದು ಸಾತ್ವಿಕ ರೂಪವನ್ನು ಕೊಡ್ತದೆ, ಭಗವಂತನಿಗೆ ಸಂತುಷ್ಟ ಭಾವದಲ್ಲಿ ತೆಗೆದುಕೊಂಡು ಹೋಗ್ತದೆ ಅನ್ನುವಂಥ ದೃಷ್ಟಿಯಿಂದ ಶಾಸ್ತ್ರದಲ್ಲಿ ಸಾತ್ವಿಕ ರೂಪಕ್ಕಾಗಿ ಫಲಪಂಚಾಮೃತ ಅಭಿಷೇಕಗಳನ್ನು ಹೇಳಿರುವಂಥದ್ದು. ಹಾಗೆ ಇನ್ನು ಕೆಲವು ಕಡೆ ನಾವು ನೋಡಿರಬಹುದು, ಏನು ಅಂತ ಕೇಳಿದರೆ ಈ ಕ್ಷುದ್ರ ದೇವತೆಗಳು ಅಥವಾ ಈ ಭಯಂಕರ ರೂಪವನ್ನು ಹೊಂದಿದಂಥ ದೇವತೆಗಳಿಗೆ ಏನನ್ನ ಅಭಿಷೇಕ ಮಾಡ್ತಾರೆ ಅಂತ ಕೇಳಿದರೆ, ಕೆಲವೊಂದು ಕಡೆಗಳಲ್ಲಿ ನೀವು ಉತ್ತರದ ಭಾಗದಲ್ಲಿ ನೋಡಿದಾಗ ಈ ದಶಮಹಾ ಕೆಲವೊಂದು ದೊಡ್ಡ ದೊಡ್ಡ ಕ್ಷುದ್ರ ದೇವತೆಗಳಾಗಿರಬಹುದು ಅಥವಾ ರೌದ್ರ ರೂಪವನ್ನು ಹೊಂದಿದಂಥ ದೇವತೆಗಳಿಗೆ ಅಭಿಷೇಕಾದಿಗಳನ್ನು ರಕ್ತ ರಕ್ತದ ನೀರಿನಲ್ಲಿ, ಕೆಂಪು ನೀರಿನಲ್ಲಿ ಅಥವಾ ರಕ್ತದಿಂದ, ಅದ ತದನಂತರದಲ್ಲಿ ಮದ್ಯದಿಂದ ಅಭಿಷೇಕಗಳನ್ನು ಮಾಡ್ತಾರೆ ಅಥವಾ ಮದ್ಯವನ್ನು ಭಗವಂತನಿಗೆ ಸಮರ್ಪಣೆ ಮಾಡುವಂಥದ್ದು. ಯಾಕಾಗಿ ಮಾಡ್ತಾರೆ ಅಂತ ಕೇಳಿದರೆ, ಈ ಒಂದು ದೇವತಾ ಆ ಸಾನ್ನಿಧ್ಯ ಅನ್ನುವಂಥದ್ದು ಅನುಗ್ರಹ ಆಗುವಂಥ ಸಂದರ್ಭದಲ್ಲಿ ನಮಗೆ ಸಾತ್ವಿಕ ರೂಪದಲ್ಲಿ ಅನುಗ್ರಹ ಆಗೋದು ಬೇಡ, ಇದು ತ ರಜೋಗುಣದಿಂದ ಆರಾಧನೆ ಆಗಬೇಕನ್ನುವಂಥ ದೃಷ್ಟಿಯಿಂದ ಆ ದೇವರ ತತ್ವ, ಕೋಪತತ್ವ ಅನ್ನುವಂಥದ್ದು ಹೆಚ್ಚು ಹೋಗ್ಬೇಕನ್ನುವಂಥ ದೃಷ್ಟಿಯಿಂದ ಅದಕ್ಕಾಗಿಯೇ ಆ ಒಂದು ವಸ್ತುಗಳನ್ನು ನೈವೇದ್ಯವನ್ನು ಮಾಡುವಂಥದ್ದು, ಅಭಿಷೇಕವನ್ನು ಮಾಡುವಂಥದ್ದು, ಅದನ್ನು ಬಳಸಿಕೊಳ್ಳುವಂಥದ್ದು. ಹಾಗೆ ಕೆಲವು ಕಡೆ ನೀವು ನೋಡಿರ್ಬೋದು, ಸಾಮಾಜಿಕ ಜಾಲತಾಣ ತಾಣಗಳಲ್ಲಾಗಿರಬಹುದು ಅಥವಾ ಈ ಒಂದು ಬ ನಿಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ನೋಡಿರ್ಬೋದು, ನಮ್ಮ ಮನೆಯ ಪಕ್ಕದಲ್ಲಿ ನಿಂಬೆ ಹಣ್ಣನ್ನು ಒಡೆದು ಹಾಕಿದ್ರು ಅಥವಾ ಮೊಟ್ಟೆಯನ್ನು ಒಡೆದು ಹಾಕಿದ್ದಾರೆ, ಕುಂಬಳಕಾಯಿಯನ್ನು ಕಟ್ ಮಾಡಿ ಅದಕ್ಕೆ ಕುಂಕುಮಾದಿಗಳನ್ನು ಹಾಕಿದ್ದಾರೆ. ಅದನ್ನು ನೋಡಿದ ತಕ್ಷಣವೇ ನಮಗೆ ಗೊತ್ತಾಗ್ತದೆ ಇವ್ರು ಯಾರೋ ವಾಮಾಚಾರಕ್ಕಾಗಿಯೇ ಮಾಡಿದಂಥದ್ದು ಅಂತ ಹೇಳಿ. ಯಾಕಾಗಿ ಅದನ್ನೆಲ್ಲ ಮಾಡ್ತಾರೆ ಅಂತ ಕೇಳಿದರೆ, ಒಂದು ಪೂರ್ವವೃತ್ತಾಂತವನ್ನು ಚಿಂತನೆ ಮಾಡುವಂಥ ಸಂದರ್ಭದಲ್ಲಿ ಹೇಗೆ ಚಂಡಮುಂಡರನ್ನ ಸಂಹಾರ ಮಾಡುವಂಥ ಸಂದರ್ಭದಲ್ಲಿ ಆ ಒಂದು ತಮೋವರ್ಣ ರೂಪ ಅಂತ ಹೇಳಿದರೆ ಕೋಪತತ್ವ ಅನ್ನುವಂಥದ್ದು ಆ ತಾಯಿಗೆ ಬರಬೇಕು ಅನ್ನುವಂಥ ಮುದ್ದೇಶ ಮುದ್ದೇಶದಿಂದ ತಮೋವರ್ಣ ಉಳ್ಳಂಥ ಆಹಾರಗಳನ್ನೇ ಸ್ವೀಕರಣೆ ಮಾಡುವಂಥದ್ದು, ಮಾಂಸಗಳನ್ನು ಸ ಸ್ವೀಕರಣೆ ಮಾಡುವಂಥದ್ದು, ಇವೆಲ್ಲವನ್ನು ಮಾಡಿದಾಗ ಆ ತಾಯಿಯಲ್ಲಿ ಕ್ಷಮ ಅನ್ನುವಂಥದ್ದು, ಕ್ಷಮೆಯಾದರಿತ್ರಿಯಾಗಿರ್ತಕ್ಕಂಥ ಜಗಜ್ಜನನಿಯೇ ಈ ಒಂದು ವಸ್ತುಗಳನ್ನು ಸೇವನೆ ಮಾಡಿ ತಮೋವರ್ಣಕ್ಕೆ ಹೋಗ್ತದೆ ಅಂತಾದಾಗ ಆ ವಸ್ತುಗಳು ಸಮೇತ ನಮ್ಮ ಮನುಷ್ಯನ ಜೀವನದಲ್ಲಿ ತಮೋ ಅಂತ ಹೇಳಿದರೆ ಕೆಟ್ಟ ಫಲಗಳನ್ನೇ ಕೊಡ್ತದೆ ಅಂತ ಹೇಳಿ. ಯಾಕೆ ಅಂತ ಕೇಳಿದರೆ ಇವತ್ತು ನೋಡಿರ್ಬೋದು, ಎಲ್ಲರ ಮನೆಯಲ್ಲಿರುವಂಥ ಸಮಸ್ಯೆ ಏನು ಅಂತ ಕೇಳಿದರೆ, ನಮ್ಮ ಮನೆಯಲ್ಲಿ ನಮ್ಮ ಯಜಮಾನರಾಗಿರಬಹುದು ಅಥವಾ ನನ್ನ ಮಗ ಆಗಿರ್ಬೋದು, ಮದ್ಯಪಾನದಿಂದ ಬಹಳಷ್ಟು ಬಳಲಿ ಅದಕ್ಕೆ ಅಡಿಕ್ಟ್ ಆದಂಥದ್ದು ಆಗಿದೆ ಗುರುಗಳೇ, ಇದಕ್ಕೆ ಏನು ಮಾಡಬೇಕು ಅನ್ನುವಂಥದ್ದು ಕೆಲವರು ಕೇಳಿರ್ತಾರೆ. ಅಥವಾ ನಾವು ಮನೆಗಳಲ್ಲಿ ಯಾವುದಾದ್ರೂ ಒಂದು ಸಾತ್ವಿಕವಾಗಿರುವಂಥ ಹೋಮ ಹವನಾದಿಗಳನ್ನು, ಸತ್ಯನಾರಾಯಣ ಪೂಜಾದಿಗಳನ್ನು ಮಾಡಿದಾಗ ಸಾಮಾನ್ಯವಾಗಿ ಹೇಳ್ತಾರೆ, ಯಾರು ಬ ಬಂದಂಥ ಪುರೋಹಿತರು ಹೇಳ್ತಾರೆ, ಒಂದು ನಲವತ್ತೆಂಟು ದಿನಗಳ ಕಾಲ ನೀವು ಮಾಂಸಾಹಾರಗಳನ್ನು ಸೇವನೆ ಮಾಡಬಾರ್ದು, ಮದ್ಯಪಾನಾದಿಗಳನ್ನು ಮಾಡಬಾರ್ದು, ಧೂಮ್ರಪಾನಾದಿಗಳನ್ನು ಮಾಡಬಾರ್ದು, ಪರಾನ್ನಗಳನ್ನು ತಿನ್ನಬಾರ್ದು ಅನ್ನುವಂಥದ್ದು. ಯಾಕಾಗಿ ಹೇಳ್ತಾರೆ ಅಂತ ಕೇಳಿದರೆ, ಈ ಒಂದು ದೇವತೆಯ ಆಹಾರ, ಕ್ಷುದ್ರ ದೇವತೆಯ ಆಹಾರವೇ ಹಣ್ಣು ಕಾಯಲ್ಲ, ಕ್ಷುದ್ರ ದೇವತೆಗಳ ಆರಾಧನೆ ಕ ಬಲಿಪ್ರೀತಯೇ ಅಂತ ಹೇಳಿದ್ರೆ ಬಲಿಪ್ರೀತವಾಗಿರುವಂಥ ದೇವರು ಅಂತ ಹೇಳಿ ಆ ದೇವರಿಗೆ ಅದೇ ನೈವೇದ್ಯಾದಿಗಳನ್ನು ಮಾಡಿ ಮಾಡಲೇಬೇಕು ಅನ್ನುವಂಥದ್ದು ಇರುವಂಥದ್ರಿಂದ ಅದಕ್ಕೆ ನಾವು ಕೊಡುವಂಥದ್ದು. ಇನ್ನು ಆಗ ಏನಾಗ್ತದೆ ಅಂತ ಕೇಳಿದ್ರೆ ಆ ಮನುಷ್ಯನಲ್ಲಿ ಬೇರೆ ಶಕ್ತಿಗಳು ಆವರಿಸ್ತದೆ. ಆ ದೇವತಾ ಶಕ್ತಿಗಳು ಅನ್ನುವಂಥದ್ದು ಈ ಸಾತ್ವಿಕ ಶಕ್ತಿಗೆ ಲೋಪ ಮಾಡ್ತದೆ ಅನ್ನುವಂಥ ದೃಷ್ಟಿಯಿಂದ ನಲವತ್ತೆಂಟು ದಿನಗಳ ಕಾಲ ನಿಮ್ಮ ದೇಹ ಅನ್ನುವಂಥದ್ದು ಸಾತ್ವಿಕ ರೂಪದಲ್ಲಿ ಇರಬೇಕು. ಈ ಮಾಂಸಾಹಾರಗಳನ್ನು ಸೇವನೆ ಮಾಡುವಂಥದ್ದು ಏನಾಗ್ತದೆ ಅಂತ ಕೇಳಿದರೆ ದೇಹದಲ್ಲಿ ಜಡತ್ವ ಅನ್ನುವಂಥದ್ದಾಗಿರಬಹುದು ಅಥವಾ ದೇಹ ಮಲಿನ ಆಗುವಂಥದ್ದಾಗಿರ್ಬೋದು. ಆ ಒಂದು ಕಾರಣದಿಂದ ಮಾಡಿದಂಥ ಹೋಮ ಹವನಗಳ ದೇವರ ಅನುಗ್ರಹ ಅನ್ನುವಂಥದ್ದು ಸಮೇತ ಅಲ್ಲಿಗೆ ಚ್ಯುತಿ ಆಗ್ತದೆ ಅನ್ನುವಂಥ ಕಾರಣದಿಂದ ನಲವತ್ತೆಂಟು ದಿನಗಳ ಕಾಲ ಮಾಂಸಾಹಾರಗಳನ್ನು ಭಕ್ಷಣೆ ಮಾಡಬಾರ್ದು ಅಂತೇಳಿ ಹೇಳ್ತಾರೆ. ಹಾಗೆ ಅದೇ ರೀತಿಯಾಗಿ ಇನ್ನೊಂದು ಕಾಲ ಇನ್ನೊಂದು ಚಿಂತನೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಈ ಒಂದು ತಮೋವರ್ಣ ಆಹಾರಗಳು ಏನು ಮಾಡ್ತದೆ ಅಂತ ಕೇಳಿದರೆ ದೇವರನ್ನು ರೌದ್ರ ರೂಪಕ್ಕೆ ತೆಗೆದುಕೊಂಡು ಹೋಗ್ತದೆ. ಒಂದು ಭಾಗದಲ್ಲಿ ನಾವು ದೇವರನ್ನ ಸ್ಮರಣೆ ಮಾಡಿ ಅವರನ್ನು ಪೂಜಾದಿಗಳಿಂದ ಸಂತೃಪ್ತಿಪಡಿಸಿ ಅವರಿಗೆ ನಾವು ಪ್ರಾರ್ಥನೆಗಳನ್ನು ಮಾಡಿ ಸಾತ್ವಿಕವಾಗಿ ನಮ್ಮ ದೋಷ ಅನ್ನುವಂಥದ್ದು ಹೋಗಲಿ ಅಂತ ಹೋಮ ಹವನಗಳನ್ನು ಮಾಡಿ ಮಾರನೇ ದಿನ ಮತ್ತೆ ಮಾಂಸಾಹಾರಗಳನ್ನು ತಿಂದಾಗ ಏನಾಗ್ತದೆ ಅಂತ ಕೇಳಿದರೆ ನಮ್ಮ ದೇಹದಲ್ಲಿರುವಂಥ ಏನು ಹೀಲಾಗ್ತಾ ಇರ್ತದೆ ಅದಕ್ಕೆ ತಮೋ ವರ್ಣ ಆಹಾರ ಬಿದ್ದಾಗ ಏನಾಗ್ತದೆ, ಆ ದೋಷ ಅನ್ನುವಂಥದ್ದು ಪರಿಹಾರ ಆಗುವುದೇ ಇಲ್ಲ. ಹಾಗಾಗಿ ನಮ್ಮಲ್ಲಿ ಮತ್ತೆ ಆ ಒಂದು ಶಕ್ತಿಗಳು ಬರ್ತದೆ ಅನ್ನುವಂಥ ದೃಷ್ಟಿಯಿಂದ ಪೂಜೆ ಮಾಡಿದಂಥ ವಿಚಾರಗಳ ಫಲ ಅನ್ನುವಂಥದ್ದು ಅರ್ಧಕ್ಕೆ ನಿಂತು ಹೋಗ್ತದೆ ಅನ್ನುವಂಥ ದೃಷ್ಟಿಯಿಂದ ನಲವತ್ತೆಂಟು ದಿನಗಳ ಕಾಲ ಈ ಕೆಲಸಗಳನ್ನು ಮಾಡಬಾರ್ದು ಅಂತೇಳಿ ಹೇಳಿರ್ತಾರೆ. ಈ ಎಲ್ಲ ವಸ್ತುಗಳಿಗೂ ಆಧಾರವನ್ನು ಹುಡುಕ್ತಾ ಹೋದ್ವಿ ಅಂತಾದರೆ ಆ ಒಂದು ವಸ್ತುವಿನ ಸ್ಥಿತಿಗತಿಗಳು, ಅದು ಸಾತ್ವಿಕವಾಗಿರ್ತಕ್ಕಂಥ ಆಹಾರವೋ ರಾಜಸವಾಗಿರ್ತಕ್ಕಂಥ ಆಹಾರವೋ ಯಾವುದನ್ನು ನಾವು ಸೇವನೆ ಮಾಡಬೇಕು ಅಂತೇಳಿ ಹೇಳ್ತಾರೆ, ಅದನ್ನೇ ನಾವು ಮಾಡಬೇಕಾಗ್ತದೆ. ಹಾಗಾಗಿ ಆಯುರ್ವೇದದಲ್ಲಾದರೂ ಅಷ್ಟೇ ಏನು ಅಂತ ಕೇಳಿದರೆ, ನಾನು ಆಗಲೇ ಹೇಳ್ತಾ ಇದ್ದೆ, ಈ ಮರ್ದನಾದಿಗಳನ್ನು ಮಾಡುವಾಗ ಅಥವಾ ಈ ಔಷಧಗಳನ್ನು ತಯಾರು ಮಾಡುವಂಥ ಸಂದರ್ಭದಲ್ಲಿ ಧನ್ವಂತರಿಯನ್ನು ಆರಾಧನೆ ಮಾಡುವಂಥದ್ದು ಅಥವಾ ಈ ರುದ್ರನನ್ನು ಆರಾಧನೆ ಮಾಡುವಂಥದ್ದು ಇವೆಲ್ಲವೂ ಸಮೇತ ಯಾಕಾಗಿ ಅಂತ ಕೇಳಿದರೆ ಮಾಡುವಂಥ ಔಷಧವೂ ಸಮೇತ ಅದರಲ್ಲಿ ದೈವಿಕವಾಗಿರ್ತಕ್ಕಂತಹ ಶಕ್ತಿ ಇರ್ತದೆ ಅನ್ನುವಂಥ ದೃಷ್ಟಿಯಿಂದ ಇವೆಲ್ಲವನ್ನ ಬಳಸ್ತಾರೆ. ಹಾಗಾಗಿ ನೋಡಿ, ಯಾರು ಮದ್ಯಪಾನಾದಿಗಳನ್ನು ಮಾಡ್ತಾರೆ, ಮಾಂಸಾಹಾರಗಳನ್ನು ಸೇವನೆ ಮಾಡ್ತಾರೆ ಅಥವಾ ಈ ಧೂಮ್ರಪಾನಾದಿಗಳನ್ನು ಹೆಚ್ಚು ಮಾಡ್ತಾರೆ, ಅವರಲ್ಲೆಲ್ಲರೂ ಅವರಲ್ಲೆಲ್ಲವೂ ಸಮೇತ ಅವರ ದೇಹದಲ್ಲಿ ತಮೋವರ್ಣ ಅನ್ನುವಂಥದ್ದು ಜಾಸ್ತಿ ಆಗ್ತಿರ್ತದೆ. ಅವರಿಗೆ ಮಾತು ಮಾತಿಗೂ ಸಿಟ್ಟು ಬರ್ತಿರ್ತದೆ. ಅದಾದ್ರ ಮೇಲೆ ಅವರು ಮಾಡುವಂಥ ಕೆಲಸಗಳು ಕೆಟ್ಟ ಕೆಲಸಗಳ ಮೇಲೆಯೇ ಚಿಂತನೆಗಳು ಹೋಗ್ತಾ ಇರ್ತದೆ, ಮನಸ್ಸು ಅನ್ನುವಂಥದ್ದು ವಿಕೋಪಕ್ಕೆ ಹೋಗ್ತಾ ಇರ್ತದೆ. ಹಾಗಾಗಿಯೇ ಹೇಳುವಂಥದ್ದು, ಡಾಕ್ಟರ್ ಹತ್ರ ಹೋದಾಗ ನೀವು ಅದನ್ನು ಸೇವನೆ ಮಾಡುವಂಥದ್ದು ಬಿಡಿ, ನಿಮ್ಮ ಆರೋಗ್ಯಕ್ಕೆ ಅದಾಗೋದಿಲ್ಲ ಅಂತೇಳಿ. ಹಾಗೆ ಈ ಗೋಮೂತ್ರಾದಿಗಳು ಅನ್ನುವಂಥದ್ದು ಇವೆಲ್ಲವೂ ಸಮೇತ ಔಷಧೀಯ ಗುಣಗಳನ್ನು ಹೊಂದಿದಂಥದ್ದು. ಹಾಗಾಗಿ ಆಯುರ್ವೇದದಲ್ಲಾದರೂ ಸಮೇತ ನಮಗೆ ಈಗ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆ ಜ್ಯೋತಿಷ್ಯ ಶಾಸ್ತ್ರವನ್ನು ಚಿಂತನೆ ಮಾಡಿದಾಗ ಅಲ್ಲೂ ಸಮೇತ ಹೇಳ್ತಾರೆ, ಇದು ದೇವರ ಕೆಲಸಗಳಿಂದ ಅಥವಾ ಹೋಮಹವನಗಳಿಂದ ಸರಿಯಾಗುವಂಥದ್ದಲ್ಲ, ಇದಕ್ಕೆ ನೀವು ಸರಿಯಾಗಿರುವಂಥ ಚಿಕಿತ್ಸೆಗಳನ್ನು ಕೊಟ್ಟರೆ ಮಾತ್ರ ಸರಿಯಾಗ್ತದೆ ಅನ್ನುವಂಥದ್ದು. ಹಾಗಾಗಿ ಆಯುರ್ವೇದದಲ್ಲಿ ಬಳಸುವಂಥ ವಸ್ತುಗಳಾಗಿರಬಹುದು ಅಥವಾ ಈ ನಾವು ದೈವಿಕವಾಗಿರ್ತಕ್ಕಂಥ ಹೋಮಹವನಗಳಿಗೆ ಬಳಸುವಂಥ ಸಮಿತ್ತಾಗಿರ್ಬೋದು, ಆಜ್ಯ ಆಗಿರಬಹುದು, ರಕ್ತ ಚಂದನ ನಾವು ನಿನ್ನೆಯ ಸಂ ಮೊನ್ನೆಯ ಸಂಚಿಕೆಯಲ್ಲಿ ಹೇಳಲಿಕ್ಕಿದ್ದೇವೆ, ನಾಳೆಯ ಸಂಚಿಕೆಯಲ್ಲಿ ಹೇಳಲಿಕ್ಕಿದ್ದೇವೆ. ಏನು ಅಂತ ಕೇಳಿದರೆ, ಮಕ್ಕಳಿಗೆ ವಿದ್ಯೆಗೆ ಸಂಬಂಧಿತವಾಗಿ ಯಾವ ದೇವರ ಆರಾಧನೆಯನ್ನು ಯಾವ ಅಭಿಷೇಕವನ್ನು ಮಾಡಿದರೆ ಆಗ್ತದೆ ಅಂತ. ಯಾಕಾಗಿ ಅಂತ ಕೇಳಿದರೆ, ನಾವು ಇವತ್ತೇ ಹೇಳ್ತಾ ಇದ್ದೇವೆ, ರಕ್ತ ಚಂದನದಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಉಂಟು. ಅದನ್ನು ಪ್ರತಿನಿತ್ಯ ನಾವೇನು ಅಂತ ಕೇಳಿದರೆ, ಬೆಳಗ್ಗೆಯ ದಿನ ಸೂರ್ಯ ಉದಯದ ಸಮಯಕ್ಕೆ ರಕ್ತಚಂದನದ ರಕ್ತಚಂದನವನ್ನು ತೆಗೆದು ಆ ರಕ್ತಚಂದನವನ್ನು ನಾವು ಮುಖಕ್ಕೆ ಲೇಪನ ಮಾಡೋದ್ರಿಂದ ಏನಾಗ್ತದೆ ಅಂತ ಕೇಳಿದರೆ, ಮುಖದಲ್ಲಿರುವಂಥ ಕಾಂತಿ ಹೆಚ್ಚಾಗ್ತದೆ. ನೀವು ಅದನ್ನೇ ಆಯುರ್ವೇದದಲ್ಲಿ ಹೋಗಿ ಕೇಳಿದರೂ ಅಷ್ಟೇ, ರಕ್ತಚಂದನ ಅನ್ನುವಂಥದ್ದು ಕಾಂತಿಯನ್ನು ವೃದ್ಧಿ ಮಾಡ್ತದೆ ಅಂತೇಳಿ ಹೇಳ್ತಾರೆ. ಹಾಗಾಗಿ ದ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಆಯುರ್ವೇದಕ್ಕೂ ಹಾಗೆ ಮಂತ್ರವಾದಕ್ಕೂ ಹಾಗೆ ಜ್ಯೋತಿಷ್ಯಕ್ಕೂ ಧಾರ್ಮಿಕವಾಗಿರ್ತಕ್ಕಂಥ ವಿಚಾರಗಳಿಗೂ ಇವೆಲ್ಲವೂ ಸಮೇತ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಇದಿಲ್ದಲೆ ಅದಿರ್ಲಿಕ್ಕಾಗೋದಿಲ್ಲ, ಅದಿಲ್ದಲೆ ಇದಿರ್ಲಿಕ್ಕಾಗೋದಿಲ್ಲ ಅಂತ ಹೇಳಿ. ಯಾಕೆ ಅಂತ ಕೇಳಿದರೆ ಎಲ್ಲವೂ ಒಂದಕ್ಕೊಂದು ಕೊಂಡಿಯಾಗಿ ಪ ಆಗ್ತದೆ. ಈಗ ನಾವು ಷಷ್ಠಿಪೂರ್ತಿ ಶಾಂತಿಗಳಲ್ಲಿ ಆ ಕಲಶದಲ್ಲಿ ನಾವು ನೋಡ್ಬೋದು ವಿಧ ವಿಧವಾಗಿರ್ತಕ್ಕಂತಹ ಗಿಡಮೂಲಿಕೆಗಳನ್ನು ಹಾಕುವಂಥದ್ದು. ಯಾಕಾಗಿ ಅಂತ ಕೇಳಿದರೆ, ಅದರಲ್ಲಿ ಆ ಕಲಶದ ತಾಮ್ರದ ಕಲಶದಲ್ಲಿ ನೀರನ್ನು ಹಾಕಿ ಕುಡಿಯುವಂಥದ್ದು ಮನುಷ್ಯನಲ್ಲಿ ರೋಗ ನಿರೋಧಕವಾಗಿರ್ತಕ್ಕಂಥ ಶಕ್ತಿ ಕೊಡ್ತದೆ ಅನ್ನುವಂಥದ್ದು. ಆಲ್ಕಲೈನ್ ವಾಟರ್ ಎಂಥದ್ದೊಂದು ಹೇಳ್ತಾರೆ, ಅದು ಇವತ್ತು ತುಂಬ ಹೆಸರು ಮಾಡ್ತಾ ಇದೆ. ಆದರೆ ಅದು ನ್ಯಾಚುರಲ್ ಆಗಿ ನಮಗೆ ಸಿಗಬೇಕು ಅಂತ ಕೇಳಿದರೆ ನಾವು ಪ್ರತಿನಿತ್ಯ ನೀರನ್ನು ಸೇವನೆ ಮಾಡುವಂಥದ್ದು ತಾಮ್ರದ ನೀರಿನಲ್ಲಿಯೇ ಸೇವನೆ ಮಾಡಬೇಕು ಅಂತ ಹೇಳಿರೋದು. ಅದಕ್ಕೋಸ್ಕರವೇ ತಾಮ್ರದ ಕಲಶವನ್ನಿಟ್ಟು ಪೂಜೆಯನ್ನು ಮಾಡುವಂಥದ್ದು. ಹಾಗಾಗಿ ಈ ಆಯುರ್ವೇದಕ್ಕೂ ಹಾಗೆ ಜ್ಯೋತಿಷ್ಯಕ್ಕೂ ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧವೂ ಉಂಟು. ಹಾಗೆ ಇವೆರಡೂ ಸಮೇತ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಅನ್ನುವಂಥ ವಿಚಾರಗಳನ್ನು ನಾನು ನಿಮ್ಮೆಲ್ಲರಿಗೂ ತಿಳಿಸ್ಲಿಕ್ಕೆ ಇಚ್ಛಪಡ್ತೇನೆ. ಹಾಗಾಗಿ ಇದರ ಬಗ್ಗೆ ನಾವು ಮಾತಾಡಬೇಕು ಅಂತಾದರೆ ಆಯುರ್ವೇದವನ್ನು ಅಭ್ಯಾಸ ಮಾಡಬೇಕು ಅಂತ ಹೇಳಿದ್ರೇ ಹೆಚ್ಚು ಕಮ್ಮಿ ಒಂದು ಏಳು ವರ್ಷಗಳ ಕಾಲ ಅದ್ರ ಕೋರ್ಸ್ ಇದೆ ಡಾಕ್ಟರ್ ಆಗಬೇಕು ಅಂತ ಹೇಳಿದರೆ. ಜ್ಯೋತಿಷ್ಯವನ್ನು ಓದಬೇಕು ಅಂತಾದರೂ ಕೇವಲ ಜ್ಯೋತಿಷ್ಯವನ್ನು ಓದ್ತೇನೆ ಅಂತಾದರೂ ಐದು ವರ್ಷಗಳ ಕಾಲ ಬೇಕಾಗ್ತದೆ. ಇದೆಲ್ಲದರಲ್ಲೂ ಸಮೇತ ಗಿಡಮೂಲಿಕೆಗಳ ಉಲ್ಲೇಖ ಅನ್ನುವಂಥದ್ದು ತುಂಬ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಮನುಷ್ಯರಾದವರು ನಮ್ಮ ಜೀವಿತಾವಧಿಯಲ್ಲಿ ಏನು ಬೇಕು ಅನ್ನುವಂಥದ್ದಿದೆ, ಅದನ್ನು ಶಾಸ್ತ್ರೀಯ ರೀತಿಯಲ್ಲಿ ಸರಿಯಾದ ದಾರಿಯಲ್ಲಿ ಹೋಗಿ ವಿಮರ್ಶೆ ಮಾಡಿ ಅದನ್ನು ನಾವು ತೆಗೆದುಕೊಂಡಾಗ ಅದು ನಮಗೆ ಔಷಧವಾಗಿ ಪರಿವರ್ತನೆ ಆಗ್ತದೆ. ತಮೋವರ್ಣದ ಆಹಾರಗಳನ್ನು ತೆಗೆದುಕೊಂಡಾಗ ಅದೇ ನಮ್ಮ ವಿನಾಶಕ್ಕೆ ಕಾರಣ ಆಗ್ತದೆ ಅನ್ನುವಂಥದ್ದು ಹೇಳುವಂಥ ಮುಖಾಂತರವಾಗಿ ಈ ಝೀ ನ್ಯೂಸಿನ ಮುಖಾಂತರವಾಗಿ ನಿಮ್ಮೆಲ್ಲರಿಗೂ ಹೇಳುವಂಥದ್ದೇನು ಅಂತ ಕೇಳಿದರೆ, ಆದಷ್ಟು ಆ ಪಾಶ್ಚಾತ್ಯ ಸಂಸ್ಕೃತಿಯ ಇಂಗ್ಲೀಷ್ ಮೆಡಿಸನ್ನನ್ನು ನಾವು ತ್ಯಜಿಸಬೇಕು, ಆಯುರ್ವೇದವನ್ನೇ ಹೆಚ್ಚು ಅವಲಂಬಿತರಾಗಿರಬೇಕು ಅನ್ನುವಂಥದ್ದು ಈ ಮೂಲಕವಾಗಿ ನಿಮ್ಮೆಲ್ಲರಲ್ಲೂ ಕೇಳಿಕೊಳ್ತೇವೆ ಅನ್ನುವಂಥ ವಿಚಾರಗಳನ್ನು ನಾವೇ ತಿಳಿಸ್ಲಿಕ್ಕೆ ಇಷ್ಟಪಡ್ತೇವೆ. ಅದೇ ರೀತಿಯಾಗಿ ಯಾಕಾಗಿ ಅಂತ ಕೇಳಿದರೆ, ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿಗಳಾಗಿರಬಹುದು, ದೀರ್ಘಕಾಲದ ಆರೋಗ್ಯ ಬೇಕು ಅಂತ ಕೇಳಿದರೆ ಆರೋಗ್ಯದ ರೀತಿಯಾಗಿ ಆ ಆಯುರ್ವೇದದ ರೀತಿಯಾಗಿ ಆರೋಗ್ಯವನ್ನು ಪಡ್ಕೊಳ್ಬೇಕು. ಅದೇನಾಗ್ತದೆ ಅಂತ ಕೇಳಿದರೆ, ದೀರ್ಘಕಾಲದಲ್ಲಿ ನಮ್ಮಲ್ಲಿ ಏನು ಮಾಡ್ತದೆ ಅಂದರೆ ರೋಗ ನಿರೋಧಕ ಶಕ್ತಿಗಳನ್ನು ಹೆಚ್ಚಿಸುವಂಥ ಕೆಲಸ ಆಯುರ್ವೇದ ಅನ್ನುವಂಥದ್ದು ಮಾಡ್ತದೆ. ಆದರೆ ಇಂಗ್ಲೀಷ್ ಮೆಡಿಸನ್ ಏನು ಮಾಡ್ತದೆ ಅಂತ ಕೇಳಿದರೆ, ನಮ್ಮ ದೇಹಕ್ಕೆ ಇನ್ನೊಂದೇನೋ ತೊಂದರೆಯನ್ನು ಮಾಡಿ ಆದರೂ ಒಂದು ರೋಗವನ್ನು ತತ್ಕಾಲಕ್ಕೆ ಸರಿ ಮಾಡ್ತದೆ ಅನ್ನುವಂಥದ್ದು. ಆದರೆ ಆಯುರ್ವೇದದಲ್ಲಿ ಎಲ್ಲೂ ಸಮೇತ ಆಪರೇಷನನ್ನು ಹೇಳಿಲ್ಲ. ರೋಗದ ಮೂಲವನ್ನು ಹುಡುಕಿ ಆ ರೋಗದ ಮೂಲಕ್ಕೆ ಸಮೇತ ಏನು ಮಾಡ್ತಾರೆ ಅಂತ ಕೇಳಿದರೆ, ಅದು ಶೀಘ್ರಾತಿ ಶೀಘ್ರವಾಗಿ ಆ ಒಂದು ಬುಡದ ಬೇರ್ ಸಮೇತ ಕಿತ್ತಾಕುವಂಥ ಕೆಲಸ ಯಾವ್ದು ಮಾಡ್ತದೆ ಅಂತ ಕೇಳಿದರೆ ಕೇವಲ ಆಯುರ್ವೇದದಲ್ಲಿ ಮಾತ್ರ ಇರುವಂಥದ್ದು. ಆದರೆ ಇಂಗ್ಲೀಷ್ ಮೆಡಿಸನ್ ಎಲ್ಲ ಹಾಗಿಲ್ಲ. ಒಂದು ವಸ್ತು ಹೋಯ್ತಾ ಅಂತ ಹೇಳಿದರೆ ಒಂದು ದೇಹದ ಅಂಗಾಂಗ ಅನ್ನುವಂಥದ್ದು ತೊಂದರೆ ಆಯ್ತಾ, ಒಂದು ಅದನ್ನು ಕಟ್ ಮಾಡಿ ಬಿಸಾಡಬೇಕು, ಇಲ್ಲ ಅಂತ ಹೇಳಿದರೆ ಅದಕ್ಕೆ ಕೆಮಿಕಲ್ ಹಾಕಬೇಕು. ಅದು ತೊಂದರೆ ಆಗುವಂಥದ್ದಲ್ಲಿ ಮನುಷ್ಯನ ದೇಹಕ್ಕೆ ತೊಂದರೆ ಆಗುವಂಥದ್ದು. ನಾವು ಹೆಚ್ಚು ಹೆಚ್ಚು ತಗೊಳ್ತಾ ಹೋದಂತೆ, ಹೇಗೆ ಹಿಂದಿನ ಕಾಲದಲ್ಲೆಲ್ಲ ನೂರಿಪ್ಪತ್ತು ವರ್ಷ, ನೂರ ನಲ್ವತ್ತು ವರ್ಷ, ಇನ್ನೂರು ವರ್ಷ ಬದುಕ್ತಿದ್ರು ಅಂದರೆ ಅವರು ಕೇವಲ ಗಿಡಮೂಲಿಕೆಗಳಿಂದನೇ ಆಹಾರ ಪದ್ಧತಿಯನ್ನು ನೋಡ್ತಾ ಇದ್ರು, ಆಯುರ್ವೇದದ ಔಷಧಗಳನ್ನೇ ತೆಗೆದುಕೊಳ್ತಾ ಇದ್ರು. ಇತ್ತೀಚೆಗೆ ಯಾಕೆ ಮನುಷ್ಯನ ಜೀವಿತಾವಧಿಯಲ್ಲಿ ಹೃದಯ ಸ್ತಂಭನಾದಿಗಳು, ಹಾರ್ಟ್ ಅಟ್ಯಾಕ್ ಆಗುವಂಥದ್ದೆಲ್ಲ ಯಾಕೆ ಹೆಚ್ಚಾಗ್ತಾ ಇದೆ ಅಂತ ಕೇಳಿದರೆ, ಈ ಒಂದು ಔಷಧೀಯ ಗುಣಗಳ ಇರುವಂಥ ಆಯುರ್ವೇದವನ್ನು ಬಿಟ್ಟು ಯಾವಾಗ ಇಂಗ್ಲೀಷ್ ಮೆಡಿಸನ್ನಿಗೆ ಅಥವಾ ಪಾಶ್ಚಾತ್ಯ ಸಂಸ್ಕೃತಿಗೆ ನಾವು ಮಾರು ಹೋಗ್ತೇವೆ, ಅದು ನಮ್ಮ ದೇಹಕ್ಕೆ ವಿಷಕಾರಿಯಾಗಿರುವಂಥದ್ದು ತಂದು ಒಡ್ಡಿ ಆ ರೋಗವನ್ನು ಪರಿಹಾರ ಮಾಡ್ತದೆ. ಆಗ ಮನುಷ್ಯನ ಜೀವಿತಾವಧಿಯ ಸಮಯ ಅನ್ನುವಂಥದ್ದು ಏನು ಮಾಡ್ತದೆ, ಅದ್ರ ಅದು ಕ ಕಮ್ಮಿ ಮಾಡಿಬಿಡ್ತದೆ ಅನ್ನುವಂಥದ್ದು. ಇನ್ನೊಂದು, ಆ ವಿಚಾರಗಳ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಟ್ಟು ದೀರ್ಘಕಾಲದ ಒಂದು ಆಯುಷ್ಯ ಅನ್ನುವಂಥದ್ದು ಬೇಕು ಅಂತಾದರೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಹೇಳಿದಂತಹ ಆಯುರ್ವೇದಕ್ಕೆ ನಾವು ಬ ಮಾರು ಹೋಗಬೇಕು. ಯಾವಾಗ ಹಿಂಗೆ ಪಾಶ್ಚಾತ್ಯ ಸಂಸ್ಕೃತಿಯನ್ನು ನಾವು ಆಚರಣೆ ಮಾಡಲಿಕ್ಕೆ ಹೋಗ್ತೇವೆ, ಅದು ನಮಗೆ ಯಾವತ್ತಿದ್ರೂ ವಿಷಕಾರಿ, ವಿಷವಸ್ತುಗಳನ್ನೇ ನಮಗೆ ಬ ಪ್ರದಾನ ಮಾಡ್ತದೆ ಅನ್ನುವಂಥ ವಿಚಾರಗಳನ್ನು ಎಲ್ಲ ವೀಕ್ಷಕರಿಗೆ ಇದರ ಮೂಲಕವಾಗಿ ಹೇಳ್ತೇವೆ. ಇದನ್ನು ನಾ ಹೇಳ್ತಿರುವಂಥದ್ದಲ್ಲ, ಸುಮಾರಷ್ಟು ಜನ ಇದನ್ನು ಎಂಥ ಸೈನ್ಸಲ್ಲಿ ಬ ತುಂಬ ಜನ ಅದನ್ನು ಹುಡುಕಿ ಕಂಡುಕೊಂಡಂಥ ವಿಚಾರಗಳನ್ನು ನಾವು ಹೇಳ್ತಾ ಇದ್ದೇವೆ. ಯಾಕಂದರೆ ಗೋಮೂತ್ರಕ್ಕೆ ಇಷ್ಟು ದಿನ ಯಾರಿಗೂ ಗೊತ್ತಿರಲಿಲ್ಲ, ಗೋಮೂತ್ರಕ್ಕೆ ಬೇರೆ ಯಾವುದೋ ದೇಶದಲ್ಲಿ ಪೆಂಡೆಂಟ್ ಸಿಕ್ಕಿದೆ ಅಂತ, ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇದೆ, ರೋಗ ನಾಶ ಮಾಡುವಂಥ ಕೆಲಸ ಇದೆ ಅಂತೇಳಿ, ಅವೆಲ್ಲವೂ ಸಮೇತ ಆಯುರ್ವೇದ ಅಂತ ಹೇಳಿ. ಹಾಗಾಗಿ ನಾವೆಲ್ಲರೂ ಸಮೇತ ನಮ್ಮ ಸನಾತನವಾಗಿರುವಂಥದ್ದೇನುಂಟೋ ಅವುಗಳನ್ನೇ ಇಟ್ಟುಕೊಳ್ಬೇಕು ಅನ್ನುವಂಥ ವಿಚಾರಗಳನ್ನು ಹೇಳುವಂಥ ಮುಖಾಂತರವಾಗಿ ಇವತ್ತಿನ ಒಂದು ಈ ಒಂದು ಅಖಂಡ ಜ್ಯೋತಿಷ್ಯದ ಮುಖಾಂತರವಾಗಿ ನಿಮ್ಮೆಲ್ಲರಿಗೂ ಸಮೇತ ನಾವು ಹೇಳುವಂಥದ್ದು ಇದೇ ವಿಷಯವನ್ನು. ಯಾಕೆ ಅಂತ ಕೇಳಿದರೆ ಆಯುರ್ವೇದ ಅನ್ನುವಂಥದ್ದು ಮನುಷ್ಯನಿಗೆ ಯಾವುದು ಸಮೇತ ತೊಂದರೆಯನ್ನು ಕೊಡೋದಿಲ್ಲ. ಯಾಕೆ ಅಂತ ಕೇಳಿದರೆ ಚರಕ ಸಂಹಿತೆ ಅನ್ನುವಂಥ ಗ್ರಂಥವನ್ನು ತೆಗೆದು ನೋಡಿದರೆ ಗೊತ್ತಾಗ್ಬೋದು, ಅಥವಾ ಯಾವುದಾದ್ರೂ ಒಂದು ಆಯುರ್ವೇದದ ವೈದ್ಯಕೀಯ ಚಿಕಿತ್ಸೆ ಕೊಡುವಂಥ ಆಯುರ್ವೇದ ಹಾಸ್ಪಿಟ್ಲಿಗೆ ಹೋದ್ರೂ ಗೊತ್ತಾಗ್ತದೆ, ಅವ್ರು ಕೊಡುವಂಥದ್ದು ಅಷ್ಟೇ, ಇದಕ್ಕೆ ಏನೇನು ಹಾಕಿದ್ದಾರೆ ಅನ್ನುವಂಥದ್ದು ಅದರಲ್ಲಿ ಬರ್ದಿರ್ತಾರೆ, ಇಂತಿಂಥ ವಸ್ತುಗಳನ್ನು ನಾವು ಹಾಕಿರ್ತೇವೆ ಅಂತ. ಅದನ್ನು ನಾವು ನೋಡಿದಾಗ ಇಂಗ್ಲೀಷ್ ಮೆಡಿಸಿನಲ್ಲಿರುವಂಥ ಅದರಲ್ಲಿ ಹಾಕಿರುವಂಥ ವಸ್ತುಗಳನ್ನು ನೋಡಿದಾಗ ಯಾವುದು ವಿಷಕಾರಿ ಯಾವುದು ಅನುಕೂಲ ಅನ್ನುವಂಥದ್ದು ನಿಮಗೇ ಗೊತ್ತಾಗ್ತದೆ. ಇವತ್ತು ಒಂದು ಕ ಕೈಯಲ್ಲಿ ಹಿಡ್ಕೊಂಡು ಮೊಬೈಲಲ್ಲಿ ನೋಡಿದರೆ ಆ ವಸ್ತು ವಿಷವೋ ಮತ್ತೊಂದು ಅಂತೇಳಿ ಮೊಬೈಲ್ನಲ್ಲೇ ನೋಡಿ ಬಿಡ್ಬೋದು. ಹಾಗಾಗಿ ನೀವೇ ಅದನ್ನು ಪರಿಶೀಲನೆ ಮಾಡಿ. ಆಯುರ್ವೇದಕ್ಕೆ ಮೊದಲಿನಿಂದನೂ ಆಯುರ್ವೇದ, ಯಾಕಂದರೆ ಈಗೆಲ್ಲ ಬಂದಿರೋದು ಸಿಸರಿನ್ ಅಂತ ಹೇಳಿ, ಹಿಂದಿನ ಕಾಲದಲ್ಲಿ ಕೇವಲ ನಾರ್ಮಲ್ ಡೆಲಿವರಿನೇ ಆಗ್ತಿತ್ತು. ಇವತ್ತು ಇಂಗ್ಲೀಷ್ ಅವ್ರು ಏನು ಮಾಡ್ತಾರೆ ಅಂತ ಕೇಳಿದರೆ ಸಿಸರಿನ್ನೇ ಆಗಬೇಕು ಅಂತ ರೋಗ ನಿರೋಧಕ ಶಕ್ತಿಗಳನ್ನು ಮಗು ಹುಟ್ಟುವಂಥ ಸಂದರ್ಭದಿಂದನೂ ಸಮೇತ ಏನು ಮಾಡ್ತಾರೆ ಅಂತ ಕೇಳಿದರೆ ಆ ಮಗುವಿಗೆ ವಿಷ ಅನಿಲಗಳನ್ನು, ವಿಷ ವಸ್ತುಗಳನ್ನು ಹಾಕಿಯೇ ರೋಗಭರಿತವಾಗಿರ್ತಕ್ಕಂಥ ಮಗುಗಳನ್ನು ಹುಟ್ಟುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನೀವು ಗಮನಿಸಿದ್ದೀರಿ, ನಾವೆಲ್ಲರೂ ನೋಡಿದ್ದೇವೆ. ಹಾಗಾಗಿ ಆಯುರ್ವೇದದಲ್ಲಿ ಅದು ಯಾವುದೇ ರೀತಿಯಾಗಿರ್ತಕ್ಕಂಥ ಸೈಡ್ ಎಫೆಕ್ಟ್ ಅನ್ನುವಂಥ ಪದವೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಆಯುರ್ವೇದಕ್ಕೆ ಮಾರು ಹೋಗಬೇಕು. ಜ್ಯೋತಿಷ್ಯಕ್ಕೂ ಆಯುರ್ವೇದಕ್ಕೂ ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧ ಇದೆ ಅನ್ನುವಂಥ ವಿಚಾರಗಳನ್ನು ಈ Akhanda Jyothishyaದ ಮುಖಾಂತರವಾಗಿ Zee Newsನ ಎಲ್ಲ ವೀಕ್ಷಕರಿಗೂ ನಾವು ಹೇಳಲು ಇಷ್ಟಪಡ್ತೇವೆ ಅನ್ನುವಂಥ ವಿಚಾರಗಳನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಕೊನೆ ಮಾಡುವಂಥ ಸಂದರ್ಭ. ನಾಳೆ ಮತ್ತೊಂದು ವಿಷಯದೊಂದಿಗೆ ನಿಮ್ಮೆಲ್ಲರ ಮುಂದೆ ಬರ್ತೇನೆ. ನಾನು ನಿಮ್ಮ ಶ್ರೀನಿಧಿ ಹೊಳ್ಳ. ನಮಸ್ಕಾರಗಳು.